ಈ ವಿಡಿಯೋದಲ್ಲಿ ನಾವು philodendron ಗಿಡಗಳ ಬಗ್ಗೆ ತಿಳಿದುಕೊಳ್ಳೋಣ. ಸೆಮಿ ಶೇಡಲ್ಲಿ ಬೆಳೆಸಬಹುದಾದ ಗಿಡಗಳಲ್ಲಿ ಈ philodendron ಗಿಡವು ಕೂಡ ಒಂದು. ಇದನ್ನು ಇಂಡೋರ್ ಪ್ಲ್ಯಾಂಟ್ ಆಗಿ ಹಾಗೆ ಬೆಸ್ಟ್ ಹೇರ್ ಪ್ಯೂರಿಫೈಯರ್ ಜೊತೆಗೆ ಇದರ ಎಲೆಗಳೇನುಂಟು ಒಂದು ವೈಬ್ರೆಂಟ್ ಲುಕ್ ಅಥವಾ ಕಲರ್ಫುಲ್ ಲುಕ್ ಈ ಗಿಡಗಳಿಗೆ ಇರುವುದರಿಂದ ನಾವು ಮನೆಯ ಒಳಗಡೆ ಕೂಡ ಅಲಂಕಾರಿಕ ಗಿಡ ಆಗಿ, ಡೆಕೋರೇಟಿವ್ ಪ್ಲ್ಯಾಂಟ್ ಆಗಿ ಈ ಗಿಡವನ್ನು ನಾವು ಬೆಳೆಸ್ಬೋದು. ನನ್ನಲ್ಲಿರುವ ಈ ಗಿಡ philodendron pink princess ಅಂತೇಳಿ. More than fifty varieties of philodendron ಗಿಡಗಳನ್ನು ನಾವು ಕಾಣ್ಬೋದು. For example Ceylon gold, lemon lime ಅಂತೇಳಿ ಅಥವಾ ಬರ್ಕಿನ್. ಹಾಗೂ ಇದು ಈ ಗಿಡ ನೀವು ನೋಡ್ತಿರುವ ಗಿಡ ಇದು ಬಂದ್ಬಿಟ್ಟು philodendron Brazil ಅಂತೇಳಿ. ಸೊ ಕೆಲವೊಂದು ಜಾತಿಯ ಗಿಡಗಳು ಈ ನಮ್ಮ ಮನಿ ಪ್ಲ್ಯಾಂಟ್ ಅಥವಾ ಪೋತೋಸ್ ಏನುಂಟು ಆ ಗಿಡಗಳನ್ನೇ ಹೋಲುತ್ತೆ. ಮನಿ ಪ್ಲ್ಯಾಂಟ್ ಗಿಡಗಳಂತೆ philodendron ಗಿಡಗಳನ್ನು ಕೂಡ ನಾವು ತುಂಬ ಸುಲಭವಾಗಿ ಬೆಳೆಯಬಹುದು. ಮನೆಯ ಒಳಗಡೆ ಈ philodendron ಗಿಡವನ್ನು ನಾನು ಇಟ್ಕೊಳ್ಳೋದ್ರಿಂದ ಈ ಥರ ಡಿ ಐ ವೈ ಮಾಡಿದ ಪ್ಲಾಂಟರನ್ನು ತೆಗೆದುಕೊಂಡಿದ್ದೇನೆ. ಇದರ ವಿಡಿಯೋವನ್ನು ನಾನು ನನ್ನ ಚಾನೆಲಲ್ಲಿ ಶೇರ್ ಮಾಡಿದ್ದೇನೆ, ಪ್ಲೀಸ್ ನೋಡಿ. ಅಂದರೆ ಮನೆಯ ಒಳಗಡೆ ಇಡೋದ್ರಿಂದ ಒಂದು ವೈಬ್ರೆಂಟ್ ಲುಕ್ ಇರಲಿ ಅಂತ ಈ ಥರ ಪ್ಲ್ಯಾಂಟರನ್ನು ನಾನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ philodendron ಪ್ಲಾಂಟ್ಸ್ಗಳಿಗೆ ಬೇರುಗಳು ತುಂಬ ಹರಡಿಕೊಂಡು ಬೆಳೆಯೋದ್ರಿಂದ ಈ ಥರ ಅಗಲವಾದ ಪ್ಲಾಂಟರನ್ನು ತೆಗೆದುಕೊಂಡ್ರೆ ಉತ್ತಮ. ಗಿಡಗಳು ಚೆನ್ನಾಗಿ ಬೆಳೆಯಬೇಕಾದ್ರೆ ಸಾಯಿಲ್ ಬಂದುಬಿಟ್ಟು ಫಸ್ಟ್ ಕಂಪೋನೆಂಟ್ ಅಂತ ಹೇಳ್ಬೋದು. ಯಾವ ರೀತಿಯಲ್ಲಿ ನಾವು ಗಿಡಗಳಿಗೆ ಸಾಯಿಲ್ ಕೊಟ್ಟಿದ್ದೇವೋ ಅದೇ ರೀತಿಯಲ್ಲಿ ಗಿಡಗಳು ಬೆಳೆಯುತ್ತವೆ. ಜೊತೆಗೆ ನಮ್ಮ ಆರೈಕೆಯೂ ಗಿಡಗಳಿಗೆ ಅಗತ್ಯ. ನಾನು ಈ philodendron ಗಿಡಗಳಿಗೆ ಗಾರ್ಡನ್ ಸಾಯಿಲ್ ಜೊತೆ ಕೊಕೊಪೀಟ್, ಪರ್ಲೈಟ್ ಹಾಗೆ ವರ್ಮಿ ಕಂಪೋಸ್ಟನ್ನು ಮಿಕ್ಸರ್ ಮಾಡಿ ಈ ಥರ ಮಿಕ್ಸರನ್ನು ಹಾಕ್ಕೊಳ್ತಾ ಇದ್ದೇನೆ. ಮನಿ ಪ್ಲಾಂಟ್ಗಳಂತೆ ಈ ಗಿಡಗಳು ಕೂಡ ವರ್ಟಿಕಲ್ ಆಗಿ ಬೆಳೆಯುವುದರಿಂದ ನಾನು ಮಾಸ್ ಸ್ಟಿಕ್ಕನ್ನು ಮೊದಲೇ ಪ್ಲೇಸ್ ಮಾಡಿ ಇಟ್ ಇಟ್ಟಿದ್ದೇನೆ. philodendron ಗಿಡಗಳು ಇಂಡೋರ್ ಪ್ಲಾಂಟ್ ಆಗಿರೋದ್ರಿಂದ ನಾವಿದನ್ನು ಸೆಮಿ ಶೇಡಲ್ಲಿ ಬೆಳೆಸ್ಬೋದು. ಹಾಗೆ ಸೂರ್ಯನ ಬೆಳಕು ಉತ್ತಮ ರೀತಿ ರೀತಿಯಲ್ಲಿ ಬೀಳುವ ಜಾಗದಲ್ಲಿ ಈ ಗಿಡಗಳನ್ನು ಪ್ಲೇಸ್ ಮಾಡಿ ಇಟ್ಟರೆ ತುಂಬ ಒಳ್ಳೆಯದು. ಆದರೆ ಬಿಸಿಲು ಬಾರದಂತೆ ನೋಡಿ. ಬಿಸಿಲು ಡೈರೆಕ್ಟ್ ಸನ್ಲೈಟ್ ಈ ಗಿಡಗಳ ಎಲೆಗಳಿಗೆ ಬಿದ್ದರೆ ಎಲೆಗಳು ಸುಟ್ಟು ಹೋಗುತ್ತೆ. ಆದ್ದರಿಂದ ಸೆಮಿ ಶೇಡಲ್ಲಿ ಬೆಳೆಸುವುದು ಉತ್ತಮ. ಎರಡನೇದಾಗಿ ನೀರು. ಈ ಗಿಡಗಳ ಸಾಯಿಲ್ ಏನುಂಟು ಯಾವಾಗಲೂ ಮಾಯ್ಶ್ಚ್ ಇದ್ದರೆ ಒಳ್ಳೆಯದು. ಆದರೆ ಓವರ್ ವಾಟರಿಂಗ್ ಮಾಡಲಿಕ್ಕೆ ಹೋಗಬೇಡಿ. ಓವರ್ ವಾಟರಿಂಗ್ ಮಾಡಿದರೆ ಈ ಗಿಡಗಳ ಬೇರುಗಳು ಕೊಳೆತು ಹೋಗಿ ರೂಟ್ ರಾಟಿಂಗ್ ಆಗಿ ಎಲೆ ಗಿಡಗಳು ಸಾಯುತ್ತೆ.
ಇನ್ನು ಫರ್ಟಿಲೈಸೇಷನ್ ಅಂತ ಹೇಳುವಾಗ ಈ ಗಿಡಗಳಿಗೆ ಸಮ್ಮರ್ ಟೈಮಲ್ಲಿ ಎರಡು ಅಥವಾ ಮೂರು ವಾರಗಳಿಗೊಮ್ಮೆ ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟರೆ ಸಾಕಾಗುತ್ತೆ. ಆದರೆ ರೈನಿ ಅಥವಾ ವಿಂಟರ್ ಸೀಸನಲ್ಲಿ ಈ ಗಿಡಗಳಿಗೆ ಫರ್ಟಿಲೈಸೇಷನ್ ಬೇಕಂತ ಇಲ್ಲ. ಯಾಕೆಂದರೆ ಈ ಟೈಮಲ್ಲಿ ಈ ಗಿಡಗಳು ಡಾರ್ಮೆಂಟ್ ಫೇಸಿಗೆ ಹೋಗುವ ಕಾರಣ ಫರ್ಟಿಲೈಸೇಷನ್ನ ಅಗತ್ಯವಿರುವುದಿಲ್ಲ. ನೀವು ನೋಡ್ತಿರುವ ಈ ಗಿಡ philodendron ಬ್ರೆಜಿಲ್ ಅಂತೇಳಿ. ನೋಡಲು ಮನಿ ಪ್ಲಾಂಟ್ ಥರನೇ ಇದ್ದರೂ ಈ ಗಿಡ ಮನಿ ಪ್ಲಾಂಟ್ ಅಲ್ಲ, ಇದು philodendron ಜಾತಿಗೆ ಸೇರಿದ philodendron ಬ್ರೆಜಿಲ್ ಅಂತ ಹೇಳುವ ಗಿಡ. ಸೊ philodendron ಗಿಡಗಳನ್ನು ವರ್ಟಿಕಲ್ ಆಗಿ ಬೆಳೆಸುವುದರ ಜೊತೆಗೆ ಈ ಥರ ಹ್ಯಾಂಗಿಂಗ್ ಪಾಟಲ್ಲಿ ಕೂಡ ಹಾಕಿ ಬೆಳೆಸ್ಬೋದು. ಹೇಗೆ ಮನಿ ಪ್ಲಾಂಟ್ಗಳು ಬಳ್ಳಿಗಳನ್ನು ಹರಡಿಕೊಂಡು ಬೆಳೆಯುತ್ತೋ ಹಾಗೆ philodendron ಕೂಡ ಬಳ್ಳಿಗಳ ಬಳ್ಳಿಗಳನ್ನು ಹರಡಿಕೊಂಡು ಬೆಳೆಯುತ್ತೆ. ಸೊ philodendron ಗಿಡಗಳ ಬಗ್ಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನೆಲನ್ನು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.